ತವರು ಜಿಲ್ಲೆಯಲ್ಲಿ ಇವತ್ತು ಮುಖ್ಯಮಂತ್ರಿಗಳ ಶಕ್ತಿ ಪ್ರದರ್ಶನ ಜೋರಾಗಿತ್ತು. ಕಾಂಗ್ರೆಸ್ ಸಮಾವೇಶದಲ್ಲಿ ಡಿಕೆ ಶಿವಕುಮಾರ್ ಅರ್ಧಕ್ಕೆ ಎದ್ದು ಹೋದ್ರು. ಡಿಕೆ ಶಿವಕುಮಾರ್ ಹೋದ್ಮೇಲೆ ಭಾಷಣ ಆರಂಭಿಸಿದ ಸಿಎಂ ಡಿಕೆಶಿ ಸಿಎಂ ಅವರು ಡಿಕೆಶಿ ಹೆಸರನ್ನೇ ಹೇಳಿಲ್ಲ. ಹೆಸರು ಹೇಳಿ ಸಾರ್ ಅಂತ ಮನವಿ ಮಾಡಿಕೊಂಡ್ರು ಕೂಡ ಮನೆಯಲ್ಲಿ ಕೂತೋರ ಹೆಸರು ಹೇಳಲ್ಲ ಅಂದ್ಬಿಟ್ರು. ಇನ್ನೊಂದ್ ಕಡೆ ಮಹದೇವಪ್ಪ ಸಿಎಂ ಕಿವಿಗೆ ಏನೂ ತುಂಬೇಡ ಅಂತ ಖರ್ಗೆ ವೇದಿಕೆಯಲ್ಲೇ ಗದರಿದ ಪ್ರಸಂಗ ಕೂಡ ನಡೀತು.
ಮೈಸೂರಿನಲ್ಲಿ ರಾಜ್ಯ ಸರ್ಕಾರ ಎರಡು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಕ್ಕೆ ಸಾಧನಾ ಸಮಾವೇಶವನ್ನ ಹಮ್ಮಿಕೊಂಡಿತ್ತು. ಇದರ ಜೊತೆಗೆ ಮೈಸೂರು ನಗರದಲ್ಲೇ ಎರಡು ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮವನ್ನೂ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜನರ ಮಧ್ಯೆ ನಡೆದುಕೊಂಡು ಬರಲು ಹಾಕಿದ್ದ ವೇದಿಕೆ ಮೇಲೆ ಸಿಎಂ ಸಿದ್ದರಾಮಯ್ಯ, ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಡ್ಕೊಂಡು ಬಂದ್ರು. ವೇದಿಕೆಗೆ ಬರ್ತಿದ್ದಂತೆ ಮೊದಲು ಸಂವಿಧಾನ ಪೀಠಿಕೆಯ ಪ್ರತಿಜ್ಞಾ ವಿಧಿಯನ್ನ ನಾಯಕರು ನೆರೆದಿದ್ದ ಸಾರ್ವಜನಿಕರಿಗೆ ಬೋಧಿಸಿದ್ರು. ಆಮೇಲೆ ದೀಪ ಬೆಳಗುವ ಮೂಲಕ ಎರಡು ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿ ವೆಚ್ಚದ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಕಾರ್ಯಕ್ರಮ ಅನ್ನೋದಕ್ಕೆ ಇವತ್ತಿನ ಸಮಾವೇಶ ಸಾಕ್ಷಿಯಾಯಿತು. ಸಮಾವೇಶದಲ್ಲಿ ಕಾಂಗ್ರೆಸ್ ನಾಯಕರ ಮುನಿಸು ಕಣ್ಣಿಗೆ ಕಾಣಿಸ್ತಿತ್ತು. ಸಮಾವೇಶದಲ್ಲಿ ಭಾಷಣ ಮಾಡುತ್ತಿದ್ದ ಮಲ್ಲಿಕಾರ್ಜುನ್ ಖರ್ಗೆ ಮಹದೇವಪ್ಪ ಮೇಲೆ ಗರಂ ಆದ್ರು. ಇನ್ನೊಂದು ಕಡೆ ಡಿಕೆ ಶಿವಕುಮಾರ್ ಮೇಲೆ ಸಿದ್ದರಾಮಯ್ಯ ಮುನಿಸು ಹೊರಗೆ ಬಂತು.
ಹೊರಟೋಗಿದ್ದಾರೆ, ಕೂತ್ಕೊಳ್ಳಿ. ಏ ಮಾದೇವಪ್ಪ.
ಸಿಎಂ ಸಿದ್ದರಾಮಯ್ಯ ಸಮಾವೇಶದಲ್ಲಿ ದೀಪ ಬೆಳಗುವಾಗ ಖರ್ಗೆ ಅವರ ಕೈ ಮಾತ್ರ ಹಿಡಿದು ದೀಪ ಹಚ್ಚಿಸಿದ್ರು. ಡಿಕೆ ಶಿವಕುಮಾರ್ ಕಡೆ ನೋಡ್ಲಿಲ್ಲ. ಡಿಕೆಶಿ ಸುಮ್ಮನೆ ನಿಂತಿದ್ದಾಗ ಸಚಿವ ಮಹದೇವಪ್ಪ ದೀಪ ಹಚ್ಚಿ ಅಂತ ಡಿಕೆಶಿ ಅವರನ್ನ ಆಹ್ವಾನಿಸಿದ್ರು. ಸಿಎಂ ಸಿದ್ದರಾಮಯ್ಯ ವೇದಿಕೆಯಲ್ಲಿ ಭಾಷಣ ಆರಂಭಿಸುತ್ತಿದ್ದಂತೆ ಎಲ್ಲರ ಹೆಸರು ಹೇಳಿ ಸ್ವಾಗತ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯ ಭಾಷಣ ಆರಂಭಕ್ಕೂ ಮೊದಲೇ ಡಿಕೆ ಶಿವಕುಮಾರ್ ಎದ್ದು ಹೋಗಿದ್ರು. ಡಿಕೆ ಶಿವಕುಮಾರ್ ವೇದಿಕೆಯಲ್ಲಿ ಇರಲಿಲ್ಲ ಅಂತ ಅವರ ಹೆಸರನ್ನ ಸಿಎಂ ಹೇಳಲಿಲ್ಲ. ಆಗ ಕಾಂಗ್ರೆಸ್ ಮುಖಂಡರೊಬ್ಬರು ಸಿದ್ದರಾಮಯ್ಯ ಹತ್ರ ಬಂದು ಡಿಕೆ ಶಿವಕುಮಾರ್ ಹೆಸರು ಹೇಳಿಲ್ಲ ಅಂದಾಗ ಸಿದ್ದರಾಮಯ್ಯ ಸಿಟ್ಟಾದ್ರು. ವೇದಿಕೆಯಲ್ಲಿ ಇಲ್ಲದವರನ್ನ ಸ್ವಾಗತಿಸಲ್ಲ, ಮನೆಯಲ್ಲಿದ್ದವರ ಹೆಸರು ಹೇಳಲ್ಲ ಅಂತ ಗರಂ ಆದ್ರು.
ಆ ಯಾರನ್ನ ಎಲ್ಲಿ ಇಲ್ವಲ್ರಿ, ಅವ್ರು ಹೊರಟೋಗಿದ್ದಾರೆ, ಕೂತ್ಕೊಳ್ಳಿ. ನೀವೇನ ಲಾಯರು? ಡಿ ಕೆ ಶಿವಕುಮಾರ್ ಹೊರಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋರ ಹೆಸರು ಹೇಳಬೇಕು ಹೊರತು ಹೊರಟೋದವ್ರ ಹೆಸರು ಹೇಳಕ್ಕಾಗಲ್ಲ.
Welcome ಮಾಡೋದು ಇರೋರಿಗೆ, ಇಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮಾತ್ರ welcome ಮಾಡೋದು. ಮನೇಲಿ ಕೂತಿರೋರ್ಗೆಲ್ಲ welcome ಮಾಡಕ್ಕಾಗಲ್ಲ, ಗೊತ್ತಾಯ್ತಾ? ನೀವು ವಕೀಲರು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಇವೆಲ್ಲನೂ.
Siddaramaiah ಡಿಕೆ ಶಿವಕುಮಾರ್ ಬಗ್ಗೆ ಹೀಗೆ ಹೇಳ್ತಾ ಹೇಳ್ತಾನೆ ಭಾಷಣ ಆರಂಭಿಸಿದ್ರು. ಗ್ಯಾರಂಟಿಗಳನ್ನ ನಿಲ್ಲಿಸಲ್ಲ ಅಂದ್ರು. ಜೆಡಿಎಸ್ ಬಿಜೆಪಿ ಅವರು ದಿವಾಳಿಯಾಗಿದೆ ಸರ್ಕಾರ ಅನ್ನೋದಕ್ಕೂ ತಿರುಗೇಟು ಕೊಟ್ರು.
ಬಿಜೆಪಿಯವರು ಹೇಳ್ತಾರೆ, ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಕೊಟ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹಣ ಇಲ್ಲ, ಖಜಾನೆ ಖಾಲಿಯಾಗಿದೆ, ರಾಜ್ಯ ಸರ್ಕಾರ ದಿವಾಳಿಯಾಗಿದೆ. ದಿವಾಳಿ ಆಗಿದ್ರೆ, ಖಜಾನೆ ಖಾಲಿಯಾಗಿದ್ರೆ ಇವತ್ತು ಎರಡು ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿ ಶಂಕುಸ್ಥಾಪನೆ ಉದ್ಘಾಟನೆಯನ್ನ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಬೇಕಾದ್ರೆ ನೀವು ವೆರಿಫೈ ಮಾಡಬಹುದು, ಯಾರು ಬೇಕಾದ್ರೂ ವೆರಿಫೈ ಮಾಡಬಹುದು. ನಾನು ಜನತಾದಳ ಎಸ್ ನ ಅಧ್ಯಕ್ಷನಾಗಿದ್ದಾಗ ಒಟ್ಟು ಗೆದ್ದಿದ್ದಂತ ಸ್ಥಾನಗಳು ಐವತ್ತೊಂಬತ್ತು. ಈಗ ಎಷ್ಟಪ್ಪ ದೇವೇಗೌಡ್ರೆ, ಕುಮಾರಸ್ವಾಮಿ ಎಷ್ಟು ಗೆದ್ದಿದ್ದೀರಿ? ಈಗ ನೀವು ಗೆದ್ದಿರೋದು ಹದಿನೆಂಟು ಸ್ಥಾನಗಳನ್ನು ಮಾತ್ರ. ನೀವು ಯಾವ ಕಾರಣಕ್ಕೂ ಕೂಡ ಕರ್ನಾಟಕದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸ್ವಂತ ಶಕ್ತಿ ಮೇಲಂತೂ ಬರಲಿಕ್ಕೆ ಸಾಧ್ಯ ಇಲ್ಲ. ಈಗ ನೀವು ಯಾವಾಗ ವೀಕ್ ಆಗ್ಲಿಕ್ಕೆ ಶುರು ಮಾಡಿದ್ರಿ, ಎಂ ಎಲ್ ಎಗಳು ನಿಮ್ಮನ್ನೆಲ್ಲ ಕೈ ಬಿಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಜನ ನಿಮ್ಮನ್ನ ಕೈ ಬಿಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಬಿಜೆಪಿ ಜೊತೆ ಸೇರ್ಕೊಂಡಿದ್ದೀರಿ. ಈ ಆರ್ ಎಸ್ ಎಸ್ ಬಿಜೆಪಿ ಇದ್ದಾರಲ್ಲ, ಇವರು ಮನುವಾದಿಗಳು, ಸಂವಿಧಾನಕ್ಕೆ ವಿರುದ್ಧ. ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಅದಕ್ಕೆ ಕಾಂಗ್ರೆಸ್ನವರು ನಮ್ಮ ಸ್ಲೋಗನ್ ಏನಪ್ಪಾ ಅಂತಂದ್ರೆ, ಜೈ ಬಾಪು, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್.
ಇನ್ನು ಮೈಸೂರು ಸಮಾವೇಶ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನಕ್ಕಾಗಿ ಅಂತ ನಿನ್ನೆ ಅಶೋಕ್ ಆರೋಪಿಸಿದ್ರು. ಇದು ಅಭಿವೃದ್ಧಿಯ ಶಕ್ತಿ ಪ್ರದರ್ಶನ ಅಂದ್ರು ಸಿಎಂ.
ನೀವು sadhana samavesha ಮೈಸೂರಲ್ಲಿ ಮಾಡ್ತಾ ಇದ್ದೀರಲ್ಲ, ಆ ಮೈಸೂರಿನ ಮರ್ಮ ಏನು? ಮರ್ಮ, ಮೈಸೂರಿನ ಸಾಧ ಸಮಾವೇಶದ ಮರ್ಮ ಇದೆ. ನಾನು ಒದ್ದು ಕಿತ್ಕೊಂತೀನಿ ಅಂದ್ರಲ್ಲ, ಆ ಮೆಸೇಜ್ ಕೊಡೋಕ್ಕೆ, ನೀನು ಒದ್ದು ನನ್ನ ಕಿತ್ಕೊಳಕ್ಕಾಗಲ್ಲ ಅನ್ನೋ ಮೆಸೇಜ್ ಕೊಡೋವಂಥ ಒಂದು ಸಮಾವೇಶ ಅಷ್ಟೆ. ಒದ್ದು ಕಿತ್ಕೊಳೋರು ಒಂದು ಕಡೆ, ನೀವು ಒದ್ದು ಕಿತ್ಕೊಳಕ್ಕಾಗಲ್ಲ ಅನ್ನೋದು ಒಂದು ಇನ್ನೊಂದು ಕಡೆ. ಎರಡು ಗುಂಪುಗಳ ಈ ಎರಡು ಗುಂಪುಗಳ ಮಧ್ಯೆ ನಡೀತಾ ಇರುವಂಥ ಸಮಾವೇಶ ಅದು.
ಭಾರತೀಯ ಜನತಾ ಪಕ್ಷದವರು, ಜೆಡಿಎಸ್ನವರು ಹೇಳ್ತಾರೆ, ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ.
ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಇದು ಶಕ್ತಿ ಪ್ರದರ್ಶನವಲ್ಲ, ಅಭಿವೃದ್ಧಿಯ ಶಕ್ತಿಯನ್ನ ನಿಮ್ಮ ಮುಂದೆ ಇಡ್ಲಿಕ್ಕೋಸ್ಕರವಾಗಿ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಿಎಂ ಭಾಷಣಕ್ಕೂ ಮೊದಲು ಮಲ್ಲಿಕಾರ್ಜುನ್ ಖರ್ಗೆ ಕೇಂದ್ರ ಸರ್ಕಾರವನ್ನ ಬೈತಾ ಭಾಷಣ ಮಾಡ್ತಿದ್ರು. ಆಗ ಸಚಿವ ಮಹದೇವಪ್ಪ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ರ ಏನೋ ಮಾತಾಡ್ತಿದ್ರು. ಆಗ ಸಿಟ್ಟಿಗೆದ್ದ ಖರ್ಗೆ ಮಹದೇವಪ್ಪರನ್ನ ಗದರಿದ್ರು. ಅವ್ರ ಕಿವಿಗೆ ಏನೇನೋ ತುಂಬಬೇಡ, ಕೂತ್ಕೋ ಅಂದ್ರು.
ಏ ಮಾದೇವಪ್ಪ, ನೀ ಕೇಳ, ಅವ್ರ ಕಿವಿ ತುಂಬಬೇಡ ನೀನು, ಕಿವಿ ಸರಿಯಾಗಿವೆ ಅವ್ರದ್ದು, ಸ್ವಲ್ಪ ಇದು ಕೇಳಲಿ.
ಇನ್ನು ಭಾಷಣದ ವೇಳೆ ಖರ್ಗೆ ಗ್ಯಾರಂಟಿಗಳನ್ನ ಹೊಗಳಿದ್ರು, ಬಿಜೆಪಿ ಅವರನ್ನ ತೆಗಳಿದ್ರು. ಶಾಸಕರಿಗೆ ಅನುದಾನ ಕೊಟ್ಟಿದ್ದನ್ನ ಹೊಗಳ್ತಾನೆ ಸಿದ್ದರಾಮಯ್ಯ ಇದ್ರೆ ಲಕ್ಷ್ಮಿ ಕಾಲ್ ಮುರ್ಕೊಂಡು ಕಾಂಗ್ರೆಸ್ನಲ್ಲಿರ್ತಾಳೆ ಅಂದ್ರು.
ದುಡ್ಡಿಲ್ಲ, ಈ ಸರ್ಕಾರ ದಿವಾಳಿ ಎದ್ದಿದೆ. ಎಲ್ಲಿದ್ದಿದೆಪ್ಪ ದಿವಾಳಿ? ಎಲ್ಲಿ ಹೇಳಿ ನೋಡೋಣ. ನಿಮ್ಮದೇನಾರ ಸಾಲ ಮಾಡಿದ್ರೆ ನಿಮಗ್ ಬ್ಯಾಂಕ್ದವ್ರು ಜಪ್ತಿ ಮಾಡಿ ನಿಮ್ ದಿವಾಳಿ ಎದ್ದಿರ್ಬೇಕೆ ಹೊರತಾಗಿ ಸರ್ಕಾರ ದಿವಾಳಿ ಎದ್ದಿಲ್ಲ. ಸರ್ಕಾರ ದಿವಾಳಿ ಹೇಳ್ಬೇಕಾದ್ರೆ ಒಂದೊಂದು ಎಂ ಎಲ್ ಎಗೆ ಅಭಿವೃದ್ಧಿ ಕೆಲಸಕ್ಕಾಗಿ ಐವತ್ತೈವತ್ತು ಕೋಟಿ ರೂಪಾಯಿ ಕೊಡ್ತಿದ್ರ? ಕೊಡ್ತಿದ್ರೇನ್ರಿ? ಐವತ್ತು ಕೋಟಿ ರೂಪಾಯಿ ಕೊಡ್ಬೇಕಾದ್ರೆ ದುಡ್ಡಿಲ್ದೆ ಅನೌನ್ಸ್ ಮಾಡ್ತಾರ. ದುಡ್ಡಿಲ್ದೆ ಅನೌನ್ಸ್ ಮಾಡಿದ್ರೆ ಸಿದ್ದರಾಮಯ್ಯನ ಮರ್ಯಾದೆ ಹೋಗ್ತದೆ. ಮತ್ತು ನಮ್ಮ ಶಿವಕುಮಾರ್ ಹಿಂಗ್ ಮಾಡಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಅವ್ರದ್ದು ಮರ್ಯಾದೆ ಹೋಗ್ತದೆ. ಇಬ್ರು ಮರ್ಯಾದೆ ಕಳ್ಕೋತಾರೆ. ದುಡ್ಡು ನೋಡಿ ಅವರು ಲಕ್ಷ್ಮಿ ಗುರ್ತು ಹಿಡ್ದಾರೆ. ಸಿದ್ದರಾಮಯ್ಯ ಇದ್ದಾಗ ಈ ಲಕ್ಷ್ಮಿ ಏನಾಗ್ತದೆ, ನಾನೇನ್ ಹೇಳ್ತೇನೆ, ಯಾವಾಗ ಯಾವಾಗ ಅವರು ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೋ ಆವಾಗ ಆವಾಗ ಈ ಲಕ್ಷ್ಮಿ ಕುಂಟಾಗಿ ಕಾಂಗ್ರೆಸ್ನಲ್ಲಿ ಬೀಳ್ತಾಳೆ ಅಲ್ಲೇ. ಆದ್ರೆ ಯಾವಾಗ ಯಾವಾಗ ಬಿಜೆಪಿದವ್ರು ಬರ್ತಾರೋ ಅದಕ್ಕೆ ಓಡಕ್ ಶುರು ಮಾಡ್ತಾರೆ ಮನೆಯಿಂದ, ಸರ್ಕಾರದಿಂದ.
ಮೈಸೂರು ಸಮಾವೇಶದಲ್ಲಿ ಖರ್ಗೆ ಭಾಷಣದ ಮಧ್ಯೆನೇ ಡಿಕೆ ಶಿವಕುಮಾರ್ ಎದ್ದು ಹೋದ್ರು. ಅರ್ಧಕ್ಕೆ ಎದ್ದು ಹೋಗೋ ಮೊದಲೇ ಡಿಕೆ ಶಿವಕುಮಾರ್ ಭಾಷಣ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಆಶೀರ್ವಾದ ಮಾಡಿ, ನಾನು ಕೂಡ ಬದ್ಧನಾಗಿ ನಿಮ್ಮ ಋಣ ತೀರಿಸ್ತೀನಿ ಅಂದ್ರು ಡಿಕೆಶಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇದಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ತಾವು ಆಶೀರ್ವಾದ ಮಾಡಬೇಕು, ಮತ್ತೆ ಈ ರಾಜ್ಯದ ಅಧಿಕಾರಕ್ಕೆ ತರಬೇಕು, ನಿಮ್ಮ ಸೇವೆಯನ್ನ ಮಾಡಲಿಕ್ಕೆ ತಾವು ಅವಕಾಶವನ್ನು ಮಾಡಿಕೊಡ್ಬೇಕು. ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ, ಸಿದ್ದರಾಮಯ್ಯನವರ ಮುಖಂಡತ್ವದಲ್ಲಿ ನಾನು ಕೂಡ ಬದ್ಧನಾಗಿ ಇಡೀ ಇರುವಂತಹ ಎಲ್ಲ ಮಂತ್ರಿಗಳು ಸೇರಿ ಒಗ್ಗಟ್ಟಿನಿಂದ.
ನಿಮ್ಮ ಋಣವನ್ನು ತೀರಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಇನ್ನು ಇದೇ ಕಾಂಗ್ರೆಸ್ ಸಾಧನಾ ಸಮಾವೇಶದಲ್ಲಿ ಪಾಂಡವಪುರ ವಿಭಾಗದ ಚೆಸ್ಕಾಂ ಸಿಬ್ಬಂದಿ ಇಪ್ಪತ್ತೇಳು ವರ್ಷದ ಮಹೇಶ್ ಕರ್ತವ್ಯದಲ್ಲಿದ್ದಾಗ ಸಾವನ್ನಪ್ಪಿದ್ರು. ಮಹೇಶ್ ಕುಟುಂಬಕ್ಕೆ ವೇದಿಕೆಯಲ್ಲೇ ಒಂದು ಕೋಟಿ ಆರು ಲಕ್ಷ ಪರಿಹಾರ ಚೆಕ್ ನೀಡಲಾಯಿತು.
ಶ್ರೀ ಮಹೇಶ್ ರವರ ಕುಟುಂಬದವರಿಗೆ ಒಂದು ಕೋಟಿ ವಿಮೆಯ ಮೊತ್ತವನ್ನ ನೀಡ್ತಾ ಇದ್ದಾರೆ.
ಸಮಾವೇಶದಲ್ಲಿ ಡಿಕೆ ಶಿವಕುಮಾರ್ ಅರ್ಧಕ್ಕೆ ಎದ್ದು ಹೋಗಿದ್ದು, ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಹೆಸರು ಹೇಳದೆ ಅದಕ್ಕೆ ಸಮರ್ಥನೆ ಕೊಟ್ಟಿದ್ದನ್ನೇ ಬಿಜೆಪಿ ಅವರು ಟ್ರೋಲ್ ಮಾಡ್ತಿದ್ದಾರೆ. ಸಿದ್ದರಾಮಯ್ಯರ ಶೂನ್ಯ ಸಾಧನೆ ಸಮಾವೇಶದಿಂದ ಎದ್ದು ಹೊರಟ ಡಿಕೆ ಶಿವಕುಮಾರ್, ಮನೆಯಲ್ಲಿ ಕೂತ ಡಿಕೆಶಿಯನ್ನ ಸ್ವಾಗತಿಸಲ್ಲ ಎಂದ ಸಿದ್ದರಾಮಯ್ಯ, ಸೆಪ್ಟೆಂಬರ್ ಕ್ರಾಂತಿಗೆ ಮುಹೂರ್ತ ಫಿಕ್ಸ್ ಮಾಡಿದ ಡಿಕೆಶಿಗೆ ಕಾಂಗ್ರೆಸ್ ಸಮಾವೇಶದಲ್ಲಿ ಟಕ್ಕರ್ ಕೊಟ್ಟ ಸಿದ್ದರಾಮಯ್ಯ, ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ಬಹಿರಂಗಪಡಿಸಿದ್ದಾರೆ ಅಂತೆಲ್ಲ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. Bureau report, news eighteen.
Rowdy sheeter Biklu Shiva murder ಕೇಸ್ನಲ್ಲಿ ನಾಪತ್ತೆಯಾಗಿದ್ದ ಬಿಜೆಪಿ ಶಾಸಕ ಬೈರತಿ ಬಸವರಾಜು ಪೊಲೀಸರ ವಿಚಾರಣೆಗೆ ಹಾಜರಾಗಿದ್ದರು. ಖಾಕಿ ಕೇಳಿದ ಪ್ರಶ್ನೆಗಳಿಗೆಲ್ಲ ತಡಬಡಾಯಿಸಿ ಉತ್ತರ ಕೊಟ್ಟರು. ಸದ್ಯಕ್ಕೆ ಪೊಲೀಸರು ಕೊಲೆ ಆರೋಪಿಯಾಗಿರುವ ಬೈರತಿ ಬಸವರಾಜು ಅವರನ್ನ ಬಿಟ್ಕಳಿಸಿದ್ದಾರೆ. Rowdy sheeter Biklu Shiva murder case, ಶಾಸಕ ಬೈರತಿ ಬಸವರಾಜ್ಗೆ ಖಾಕಿ ಡ್ರಿಲ್. ರೌಡಿ ಶೀಟರ್ ಬಿಕ್ಲು ಶಿವ ಭೀಕರ ಕೊಲೆ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಬಿಜೆಪಿ ಶಾಸಕ ಬೈರತಿ ಬಸವರಾಜು ಹೆಸರು ತಳುಕು ಹಾಕಿಕೊಳ್ತಾ ಇದ್ದಂತೆ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಿದೆ. ಸದ್ಯ ಪ್ರಕರಣದ ತನಿಖೆ ತೀವ್ರಗೊಳಿಸಿರೋ ಪೊಲೀಸರು ಬೈರತಿ ಬಸವರಾಜ್ಗೆ ನೋಟಿಸ್ ನೀಡಿದ್ರು, ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ರು. ಇವತ್ತು ಭಾರತಿನಗರ ಠಾಣೆಗೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಹಾಜರಾಗಬೇಕಿದ್ದ ಶಾಸಕ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ತನಿಖಾಧಿಕಾರಿ ಪ್ರಕಾಶ್ ರಾಥೋಡ್ ಮುಂದೆ ಹಾಜರಾದರು. ಸಾಲು ಸಾಲು ಪ್ರಶ್ನೆಗಳ ಮುಂದಿಟ್ಟ ತನಿಖಾಧಿಕಾರಿ ಸಂಪೂರ್ಣ ಮಾಹಿತಿ ಪಡೆದುಕೊಂಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಬಿಕ್ಲು ಶಿವ ನಿಮಗೆ ಯಾವಾಗಿನಿಂದ ಪರಿಚಯ? ಬಿಕ್ಲು ಶಿವ ಕೊಲೆ ಆರೋಪವಿದೆ, ಏನ್ ಹೇಳ್ತೀರಿ? ಜಮೀನು ವ್ಯಾಜ್ಯಕ್ಕೂ ನಿಮಗೂ ಸಂಬಂಧವಿದೆಯಾ? ಜಮೀನು ವ್ಯಾಜ್ಯದಲ್ಲಿ ನಿಮ್ಮ ಹೆಸರು ಯಾಕೆ ಬಂತು? ಬಿಕ್ಲು ಶಿವನಿಗೂ ನಿಮಗೂ ಪರಿಚಯ ಆಗಿದ್ದು ಹೇಗೆ? ಎ ಒನ್ ಜಗದೀಶ್ ನಿಮಗೆ ಎಷ್ಟು ವರ್ಷಗಳಿಂದ ಪರಿಚಯ? ಜಗ್ಗನ ಪರಿಚಯ ಆಗಿದ್ದು ಹೇಗೆ? ರಾಜಕೀಯ ಕಾರ್ಯಕ್ರಮಗಳಿಗೆ ಕರ್ಕೊಂಡು ಹೋಗ್ತಿದ್ರಾ? ದೂರಿನಲ್ಲಿ ನಿಮ್ಮ ಹೆಸರು ಇದೆ, ಏನಂತೀರಿ? ಆರೋಪಿಗಳಿಗೆ ಆಮಿಷ ಒಡ್ಡಿದ್ರಾ? ದ್ವೇಷ, ಕಿರುಕುಳ ಏನಾದ್ರೂ ಇದೆಯಾ ಅಂತ ಸಾಲು ಸಾಲು ಪ್ರಶ್ನೆಗಳನ್ನ ಮುಂದಿಟ್ರು. ಅಧಿಕಾರಿಗಳ ಪ್ರಶ್ನೆಗೆ ಬೈರತಿ ಉತ್ತರಿಸಿದ್ದು. ವಿಚಾರಣೆ ಬಳಿಕ ರಿಯಾಕ್ಷನ್ ಕೊಟ್ಟ ಬೈರತಿ ಬಸವರಾಜ್, ಎಸಿಪಿ ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ. ನನಗೆ ಯಾವ ಜಗದೀಶ್ ಪರಿಚಯ ಇಲ್ಲ, ನನ್ನ ಪಾತ್ರ ಏನೂ ಇಲ್ಲ ಅಂತ ಹೇಳಿದ್ದೇನೆ. ಬುಧವಾರ ಮತ್ತೆ ಬರೋದಕ್ಕೆ ಹೇಳಿದ್ದು ವಿಚಾರಣೆಗೆ ಹಾಜರಾಗ್ತೇನೆ ಅಂದ್ರು.
ತನಿಖೆಗೆ ಕರೆದಿದ್ರು, ತನಿಖೆಗೆ ಸಹಕಾರ ಕೊಟ್ಟಿದ್ದೀವಿ ಕೇಳಿದ್ದಾರೆ. ಮತ್ತೆ ಮತ್ತೇನೋ ಕರಿತೀನಿ ಅಂತ ಹೇಳಿದ್ದಾರೆ. ಕರೆದಾಗ ಮತ್ತೆ ಬರ್ತೀವಿ, ಮತ್ತೆ ಕೂಡ ನಮ್ಮ ಸಹಕಾರನ ತನಿಖೆ ಕೊಡ್ತೀವಿ. ನಮ್ಮ ಪಾತ್ರ ಏನಿಲ್ಲ ಅಂತ ನಾನು ಹೇಳಿದ್ದೀನಿ, ತನಿಖಾಧಿಕಾರಿಗಳು ಹೇಳಿದ್ದೀವಿ, ಅವ್ರ ಮುಂದೆ ಹೇಳಿದ್ದೀನಿ. ಸೊ ಅದು ಇನ್ನೂ ನನಗೆ ಇನ್ನೂ ಒಂದು ಸರಿ ಬರಬೇಕು ಅಂತ ಹೇಳಿದ್ದಾರೆ. ಅದು ಅವತ್ತು ಕೂಡ ಇಪ್ಪತ್ತ್ಮೂರನೇ ತಾರೀಕು ಅಂತ ಹೇಳಿದ್ದಾರೆ, ಬುಧವಾರ. ಸೊ ಅವತ್ತು ಕೂಡ ಬರ್ತೇನೆ, ಬಂದು ಅವತ್ತು ಈಗ ಕೇಳ್ತೀವಿ, ಅವತ್ತು ಕೂಡ ನನ್ನ ಅನಿಸಿಕೆಗಳನ್ನ ಹೇಳ್ಬೇಕಾಗ್ತದೆ. ಸೊ ಅದನ್ನು ಹೇಳ್ತೀನಿ. ಯಾವ ಜಗದೀಶು ಪರಿಚಯ ಇಲ್ಲ, ಏನಿಲ್ಲ. ಹಾಂ, ಅಷ್ಟೇ.
ಬಿಕ್ಲು ಶಿವ ಕೊಲೆ ಕೇಸಲ್ಲಿ ನಿರೀಕ್ಷಣಾ ಜಾಮೀನಿಗೆ ಎ ಒನ್ ಜಗದೀಶ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟಲ್ಲಿ ಅರ್ಜಿ ವಿಚಾರಣೆ ನಡೆಯಿತು. ತನಿಖಾಧಿಕಾರಿ ವರದಿ ಸಲ್ಲಿಸಲು ಪಿಪಿ ಕಾಲಾವಕಾಶ ಕೋರಿದ ಹಿನ್ನೆಲೆ ಜುಲೈ ಇಪ್ಪತ್ತೊಂದಕ್ಕೆ ವಿಚಾರಣೆ ಮುಂದೂಡಲಾಗಿದೆ. ಈ ಮಧ್ಯೆ ಕೊಲೆ ಕೇಸಲ್ಲಿ ಕೆಲ ಪೊಲೀಸ್ ಸಿಬ್ಬಂದಿ ಶಾಮೀಲಾಗಿರೋ ಆರೋಪವಿದ್ದು ತನಿಖೆ ನಡೆಸಲಾಗ್ತಿದೆ. ಆರೋಪಿ ಜಗದೀಶ್ ಶಾಸಕ ಬೈರತಿ ಬಸವರಾಜ್ ವಿರುದ್ಧ ಕಿತ್ತಗನೂರಿನ ಸರ್ವೆ ನಂಬರ್ ಎರಡು ನೂರ ಹನ್ನೆರಡರ ಜಮೀನು ವ್ಯಾಜ್ಯದ ಬಗ್ಗೆ ಅಂದಿನ ಕಮಿಷನರ್ ದಯಾನಂದ್ ಅವರಿಗೆ ಶಿವ ದೂರು ಕೊಟ್ಟಿದ್ದ. ಭಾರತಿ ನಗರದಲ್ಲಿ ಜಗದೀಶ್ ಮೇಲೆ ದಾಖಲಾಗಿದ್ದ ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದರೆ ರಾಮಮೂರ್ತಿ ನಗರದಲ್ಲಿ ಸಾಕ್ಷ್ಯ ಸಮೇತ ದೂರು ನೀಡಿದ್ರೂ ಕೇಸ್ ದಾಖಲಿಸಿರಲಿಲ್ಲ. ಈ ಬಗ್ಗೆ ಮಾಹಿತಿ ಪಡೆದಿರೋ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ. ಬೈರತಿ ಬಸವರಾಜ್ ವಿರುದ್ಧ ಎಫ್ಐಆರ್ ಆಗ್ತಾ ಇದ್ದಂತೆ ರಾಜಕೀಯ ವಾಕ್ಸಮರ ಜೋರಾಗಿದೆ. ಬೈರತಿ ಪರ ಬ್ಯಾಟಿಂಗ್ ಮಾಡಿ ಶೋಭಾ ಕರಂದ್ಲಾಜೆ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕೂಡ ಮಾತನಾಡಿ, ರಾಜಕಾರಣಿ ಅಂದ್ರೆ ಯಾರೋ ಬಂದು ಫೋಟೋ ತೆಗೆದುಕೊಡ್ತಾರೆ, ಅದನ್ನೇ ಇಟ್ಕೊಂಡು ಅವರ ಮೇಲೆ ಎಫ್ಐಆರ್ ಹಾಕಿದ್ದಾರೆ, ಇದು ಟಾರ್ಗೆಟ್ ಪಾಲಿಟಿಕ್ಸ್ ಅಲ್ವಾ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಭೈರತಿ ಬಸವರಾಜು ಎರಡು ಎಫ್ I R copy ಇದೆ. ಒಂದು ಎಫ್ I R ಕಾಪಿಯಲ್ಲಿ Byrathi Basavaraj first F I R ಕಾಪಿಯಲ್ಲಿ ಇದರಲ್ಲಿ ಭೈರತಿ ಬಸವರಾಜ್ ಅವರ ಹೆಸರು ಇಲ್ಲ, ಉಲ್ಲೇಖ ಇಲ್ಲ. ಎರಡನೇ ಎಫ್ I R ಕಾಪಿಯಲ್ಲಿ ವಿಜಯಲಕ್ಷ್ಮಿ ಅವರು ಅವರ ಹೆಸರು ಹೇಳಿದ್ದಾರೆ ಅಂತ ಪೊಲೀಸರು ಬರ್ಕೊಂಡಿದ್ದಾರೆ. ಒಂದು ಸರ್ಕಾರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಎರಡೆರಡು ಎಫ್ I R copy ಹೆಂಗ್ ಬರುತ್ತೆ? ಯಾಕೆ ಬರುತ್ತೆ? ಯಾವ ದುರುದ್ದೇಶದಿಂದ ಬರುತ್ತೆ? ಇದನ್ನ ಇವತ್ತು ಸರ್ಕಾರ ಸ್ಪಷ್ಟ ಮಾಡಬೇಕು. ಉದ್ದೇಶಪೂರ್ವಕವಾಗಿ ಭೈರತಿ ಬಸವರಾಜನ್ನ ಇದರಲ್ಲಿ ಸಿಲುಕಿಸೋಕೆ ಎರಡೆರಡು ಎಫ್ I R ಅನ್ನ ಹಾಕಿದ್ದಾರೆ. ಇದು ಸರ್ಕಾರದ ಮಸಲತ್ತು.
ಪೊಲೀಸ್ನವರೇ ಬರ್ಕೊಂಡಿದ್ದಾರೆ. ನಮಗೂ ಹೇಳಿದ್ರು, ನೋಡಿ ನಾವು ಬರೀತೀವಿ, ಹ್ಞೂ ಅನ್ಬೇಕು ನೀವು, ಇಲ್ಲ ಅಂತಂದ್ರೆ ಈ ಕೇಸ್ ನಿಲ್ಲಲ್ಲ, ಹಿಂಗೆ ಹೇಳ್ಕೊಟ್ರಂತೆ ಪೊಲೀಸ್ನವರು. ಪೊಲೀಸ್ನವರು ಕೂಡ ಸ್ವಲ್ಪ ಗುಲಾಮ್ಗಿರಿ ಮಾಡೋದನ್ನ ನಿಲ್ಲಿಸಬೇಕು. ನೋಡಿ, ನೀವೆಷ್ಟು ಗುಲಾಮ್ಗಿರಿ ಮಾಡಿದ್ರು ಸಿದ್ದರಾಮಯ್ಯನ ಮೇಲೆ ತಪ್ಪು ಬಂದಾಗ ಅವ್ರು ಖಂಡಿತ ಪೊಲೀಸ್ ಆಫೀಸರ್ಗಳ ಮೇಲೇನೆ ಹಾಕಿದ್ರಲ್ಲ, ಹಂಗೆ ನಿಮ್ಮ ಮೇಲೂ ನಾಳೆ ಹಾಕ್ತಾರೆ.
ಇದೆಲ್ಲದರ ಮಧ್ಯೆ ಮರಣೋತ್ತರ ಪರೀಕ್ಷೆ ವರದಿ ಪೊಲೀಸರ ಕೈ ಸೇರಿದ್ದು, ಮೂವತ್ತೈದು ಬಾರಿ ಕೊಚ್ಚಿ ಕೊಚ್ಚಿ ಹತ್ಯೆ ಮಾಡಲಾಗಿದೆ ಅನ್ನೋದು ಗೊತ್ತಾಗಿದೆ. ಸದ್ಯ ಬಂಧಿತ ಆರೋಪಿಗಳನ್ನ ವಿಚಾರಣೆ ನಡೆಸುತ್ತಿದ್ದು, ತನಿಖೆ ಬಳಿಕ ಮತ್ತಷ್ಟು ಸತ್ಯ ಹೊರಬರಬೇಕಿದೆ. ಗಂಗಾಧರ ಬಾಗಟ ಜೊತೆ Muniraju, crime bureau, news eighteen. Panchamasali ಪೀಠದ ಸ್ವಾಮೀಜಿಯನ್ನ ಮಠದಿಂದಲೇ ಉಚ್ಚಾಟನೆ ಮಾಡೋಕೆ ಸಿದ್ಧತೆ ನಡೀತಾ ಇದೆ. ಒಂದ್ ಕಡೆ ಪೀಠದಿಂದ ಸ್ವಾಮೀಜಿಗಳನ್ನ ಕೆಳಗಿಳಿಸೋ ಕಸರತ್ತು ನಡೀತಾ ಇದ್ರೆ, ಇನ್ನೊಂದು ಕಡೆ ಅನಾರೋಗ್ಯದಿಂದ ಜಯ ಮೃತ್ಯುಂಜಯ ಸ್ವಾಮೀಜಿ ಆಸ್ಪತ್ರೆಗೆ ಸೇರಿದ್ದಾರೆ. ಇದೆಲ್ಲ ಪ್ರಚಾರದ ಗಿಮಿಕ್ ಅಂತ ಇದ್ದಾರೆ ವಿಜಯಾನಂದ ಕಾಶಪ್ಪನವರು.
ಶಾಸಕ ವಿಜಯಾನಂದ ಕಾಶಪ್ಪನವರ್ ಹಾಗೂ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಶ್ರೀಗಳ ನಡುವಿನ ಸಮರ ಇನ್ನಷ್ಟು ತಾರಕಕ್ಕೇರಿದೆ. ಮಠಕ್ಕೆ ಬೀಗ ಹಾಕಿದ್ದ ವಿವಾದದ ಬೆನ್ನಲ್ಲೇ ಸ್ವಾಮೀಜಿ ರೊಚ್ಚಿಗೆದ್ದಿದ್ರು. ಮಠವನ್ನ ಬಿಡೋ ಮಾತೇ ಇಲ್ಲ ಎಂದಿದ್ರು. ಶ್ರೀಗಳಿಗೆ ತಮ್ಮದೇ ಬಣ ಬೆಂಬಲ ಕೊಟ್ಟು ಆತ್ಮಸ್ಥೈರ್ಯ ತುಂಬಿತ್ತು. ಇದೀಗ ಪೀಠಕ್ಕೆ ಬೀಗ ಹಾಕಿದ್ದ ಕೇಸ್ ದೊಡ್ಡದಾಗಿದೆ. ಯಾವ ಮಟ್ಟಕ್ಕೆ ಅಂದ್ರೆ ಪೀಠದ ಶ್ರೀಗಳನ್ನೇ ನಾವು ಚೇಂಜ್ ಮಾಡಿಬಿಡ್ತೀವಿ ಎಂದಿದ್ದಾರೆ ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್. ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ ಅವರು, ನಾನು ಯಾರಿಗೂ ಬಗ್ಗಲ್ಲ, ನನ್ನನ್ನ ಬಗ್ಗಿಸೋಕೂ ಆಗಲ್ಲ. ಆದಷ್ಟು ಶೀಘ್ರದಲ್ಲಿಯೇ ಹೊಸ ಶ್ರೀಗಳ ನೇಮಕ ಮಾಡ್ತೇವೆ. ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನ ನಾವಾಗಿಯೇ ಪೀಠ ಬಿಟ್ಟು ಹೋಗಿ ಅಂತ ಹೇಳಲ್ಲ, ಅವರೇ ಬೇರೆ ಪೀಠ ಕಟ್ಟಿಕೊಳ್ಳುವುದಾಗಿ ಹೇಳಿದ್ದಾರೆ. ಈಗಾಗಲೇ ಅದಕ್ಕಾಗಿ ಭೂಮಿ ಕೂಡ ಖರೀದಿಸಿದ್ದಾರೆ. ಅವರು ಬೇರೆ ಪೀಠ ಕಟ್ಟಿಕೊಂಡು ಹೋಗಲಿ ಎಂದು ವಾರ್ನಿಂಗ್ ಕೊಟ್ಟಂತೆ ಮಾತಾಡಿದ್ದಾರೆ.
ಗುರುಗಳಿದ್ರೆ ಚಂದ ಒಂದು ಮಠಕ್ಕೆ, ಗುರುಗಳಿಲ್ಲಾರ್ದಂಥ ಮಠ ಯಾವ್ದ್ರಿ? ಎಲ್ಲಿದ್ದಾರೆ ಇವರು? ಕಳೆದ ಎರಡು ವರ್ಷದಿಂದ ಮಠ ತ್ಯಾಗ ಮಾಡಿದ್ದೀನಿ ಅಂತ ಹೇಳ್ತಾರೆ. ಮತ್ತು ಮಠಕ್ಕೆ ಯಾಕೆ ಬಂದು ಕೂತ್ರಿ ತ್ಯಾಗ ಮಾಡಿದವರು? ಮತ್ತು ಪರ್ಯಾಯ ಮಠ ಯಾಕೆ ಮಾಡ್ಕೊತೀನಿ ಅಂತ ಹೇಳ್ತಾರೆ ಇವರು. ಮತ್ತು ಅವ್ರ ನಾಯಕರ ಬಾಲೆ ಹೇಳಿಸ್ತಾರಲ್ಲ ಇವರು, ನಾವು ಹತ್ತು ಎಕರೆ ಜಮೀನು ತೊಗೊಂತೀವಿ, ಹದಿನೈದು ಎಕರೆ ಜಮೀನು ತೊಗೊಂತೀವಿ, ಮಾಡ್ಕೊಳ್ಳಿ. ಪಾಪ ಅವ್ರಿಗೆ ಸ್ವಾಗತ ಮಾಡ್ತೀನಿ ನಾನು. ಮಾಡಲಿ, ಗುರುಗಳು ಕರ್ಕೊಂಡು ಮಾಡಲಿ, ಸಮಾಜಕ್ಕೆ ಒಳ್ಳೇದಾಗದಾದರೆ ಎಲ್ಲದಕ್ಕೂ ತ್ಯಾಗ ಅಂತ ಹೇಳ್ಬಿಟ್ಟಿದ್ದೀನಿ.
ಕಾಶಪ್ಪನವರು ಹೀಗೆ ಮಾತಾಡ್ತಾರೆ ಅಂತ ಶ್ರೀಗಳಿಗೆ ಗೊತ್ತಿತ್ತೋ ಇಲ್ವೋ, ಆದರೆ ಶ್ರೀಗಳ ಆರೋಗ್ಯದಲ್ಲಿ ಬೆಳಿಗ್ಗೆಯೇ ಏರುಪೇರಾಗಿದೆ. ಸ್ವಾಮೀಜಿಗೆ ತಲೆನೋವು, ವಾಂತಿ ಹಾಗೂ ಎದೆನೋವು ಕಾಣಿಸಿಕೊಂಡಿದೆ. ತಕ್ಷಣ ಶ್ರೀಗಳೇ ಎದ್ದು ನಡೆದುಕೊಂಡು ವಾಹನ ಹತ್ಕೊಂಡು ಬಾಗಲಕೋಟೆಯ ಯಕೆರೂಡಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಐಸಿಯುನಲ್ಲಿ ಶ್ರೀಗಳಿಗೆ ಚಿಕಿತ್ಸೆ ನೀಡಲಾಗ್ತಿದೆ.
ವಾಂತಿ ಆಗಿತ್ತು. ವಾಂತಿ ಆದ ತಕ್ಷಣ ಮತ್ತೆ ಎಲ್ಲ ಏನ್ ಹಿರಿಯರು ಏನಂದ್ರು, ಇಲ್ಲ ಹಾಸ್ಪಿಟ್ಲ್ಗೆ ಹೋಗ್ಬರ್ಬೋದು ಇದು ಏನು, ಯಾಕಂದ್ರೆ ಒಂದ್ಸತಿ ಹಾಸ್ಪಿಟ್ಲ್ಗೆ ಹೋಗಿ ಬಂದ್ರೆ ಚೆನ್ನಾಗಿರ್ತದೆ ಅಂತ ಹೇಳಿ ಇವತ್ತು ಬಾಗಲಕೋಟೆ ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ಅಂತ ಏನ್ ಭಯ ಪಡುವಂತದ್ದು ಏನಿಲ್ಲ. ಬೀಗ ಬೀಗ ಹಾಕಿಂದೆ ಸ್ವಲ್ಪ ನಂಬ್ಕೊಂಡು ಹಿಂಗಾಗಿ ಇವತ್ತಿನ ದಿನ ಮತ್ತೆ ಇದೆಲ್ಲ ಆಗುದು ಟೆನ್ಷನ್ ಆದ ಸಲಾಗಿ ಮತ್ತೆ ಬಿ ಪಿ ಗಿ ಪಿ ಹೆಚ್ಚ ಹೆಚ್ಚ ಕಡಿಮೆ ಆಗಿರ್ಬೋದು ಅಂತ ಹೇಳಿ ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡ್ ಬಂದ್ವಿ.
ಒಟ್ನಲ್ಲಿ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಫೈಟ್ ದೊಡ್ಡ ಮಟ್ಟಕ್ಕೆ ಹೋಗಿದೆ. ಮುಂದಿನ ದಿನಗಳಲ್ಲಿ ಈ ಮಠದ ವಿವಾದ ಹೇಗೆ ಅಂತ್ಯ ಕಾಣಲಿದೆ, ಶ್ರೀಗಳು ಹೊಸ ಮಠವನ್ನೇ ಕಟ್ಟಿಕೊಳ್ತಾರಾ, ಇರೋ ಮಠವನ್ನ ಬಿಟ್ಟು ಹೋಗ್ತಾರಾ, ಹಾಗೆ ಮಠದ ಭಕ್ತರ ನಡೆಯೇನು ಅನ್ನೋದನ್ನ ಕಾದು ನೋಡಬೇಕಿದೆ.
ಬಾಗಲಕೋಟೆಯಿಂದ ಮಂಜುನಾಥ್ ಜೊತೆ ಹುಬ್ಬಳ್ಳಿಯಿಂದ ಶಿವರಾಮ ಸುಂಡಿ, News eighteen Kannada.
Punarvasu ಮಳೆ ಕರ್ನಾಟಕದಲ್ಲಿ ಮೋಡ ಕವಿದ ವಾತಾವರಣ ಸೃಷ್ಟಿ ಮಾಡಿದೆ. ಕರಾವಳಿಯ ಮೂರು ಜಿಲ್ಲೆಗಳಿಗೆ ನಾಳೆ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಇನ್ನು ರಾಜಸ್ಥಾನ, ಒಡಿಶಾ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳದಲ್ಲಿ ಮಳೆ ಆರ್ಭಟಿಸ್ತಾ ಇದೆ. ಪಾಕಿಸ್ತಾನದಲ್ಲಂತೂ ಪ್ರವಾಹವೇ ಸೃಷ್ಟಿಯಾಗಿದ್ದು ಸಾವಿರಾರು ಜನ ಬೀದಿ ಪಾಲಾಗಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಾ ಇದೆ. ದಕ್ಷಿಣ ಕನ್ನಡದ ಜೊತೆ ಉಡುಪಿ, ಉತ್ತರ ಕನ್ನಡಕ್ಕೂ ರೆಡ್ ಅಲರ್ಟ್ ಘೋಷಣೆಯಾಗಿದ್ದು, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ ಜಿಲ್ಲೆಗಳಿಗೆ ನಾಳೆ ಆರೆಂಜ್ ಅಲರ್ಟ್ ಘೋಷಿಸಿದ್ರೆ ಉಳಿದಂತೆ ಬೆಂಗಳೂರು ಸೇರಿ ಎಲ್ಲಾ ಜಿಲ್ಲೆಗಳಿಗೂ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಯಾದಗಿರಿಯಲ್ಲಿ ವರುಣಾರ್ಭಟಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಬಬಲಾದ ಗ್ರಾಮದಲ್ಲಿ ಹತ್ತಾರು ಮನೆ ಜಲಾವೃತವಾಗಿದ್ದು, ಸರ್ಕಾರಿ ಶಾಲಾ ಆವರಣವೂ ಸಂಪೂರ್ಣ ಮುಳುಗಡೆಯಾಗಿದೆ. ಮನೆಗಳು ಜಲಾವೃತವಾಗಿ ದವಸ ಧಾನ್ಯವೆಲ್ಲ ನೀರು ಪಾಲಾಗಿದ್ದು ಜನ ಕಂಗಾಲಾಗಿದ್ದಾರೆ. ಮುಷ್ಟೂರು, ಬೀರನಾಳ, ಬಗಲಾಪುರ ರಸ್ತೆಗಳು ಜಲಾವೃತವಾಗಿ ರಸ್ತೆ ಸಂಪರ್ಕ ಕಡಿತವಾಗಿದ್ರಿಂದ ಜನರು ಊರಿಗೆ ತೆರಳಲು ಪಡಬಾರದ ಕಷ್ಟ ಅನುಭವಿಸುತ್ತಿದ್ದಾರೆ. ಮತ್ತೊಂದು ಕಡೆ ಬೀರನಾಳ, ಬಬಲಾದ ಭಾಗದಲ್ಲಿ ಹತ್ತಿ ಬೆಳೆ ನಾಶವಾಗಿ ರೈತರು ಕಂಗಾಲಾಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮತ್ತೆ ಮಳೆಯ ಅಬ್ಬರ ಶುರುವಾಗಿದ್ದು, ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಹುಬ್ಬಳ್ಳಿ ನಗರದ ದುರ್ಗೈದ ಬೈಲ್, ತುಳಜಾ ಭವಾನಿ ರಸ್ತೆ ಸೇರಿ ಹಲವೆಡೆ ರಸ್ತೆಗಳು ಜಲಾವೃತವಾಗಿ ವಾಹನ ಸವಾರರು ಪರದಾಡಿದ್ರು. ನೀರು ಹರಿದು ಹೋಗಲು ವ್ಯವಸ್ಥೆ ಇಲ್ಲ ಅಂತ ಪಾಲಿಕೆ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿದ್ರು. ಭಾರೀ ಮಳೆಗೆ ರಾಜಸ್ಥಾನದ ಅಜ್ಮೈರ್ನ ಅನಸಾಗರ ಉಕ್ಕಿ ಹರಿಯುತ್ತಿದ್ದು, ಚೌಪದಿ ಪ್ರದೇಶ ಜಲಾವೃತವಾಗಿದೆ ಮತ್ತು ಜನವಸತಿ ಪ್ರದೇಶಗಳು ಕೂಡ ಜಲಾವೃತವಾಗಿದೆ. ಡ್ರೋನ್ ದೃಶ್ಯಗಳಲ್ಲಿ ಎಲ್ಲಿ ನೋಡಿದ್ರೂ ಬರೀ ನೀರೇ ಕಾಣಿಸ್ತಿದ್ದು ಜನರ ಬದುಕು ದುಸ್ತರವಾಗಿದೆ. ಉಕ್ಕಿ ಹರಿಯುತ್ತಿರುವ ಅಜ್ಮೇರ್ನ ಅನಾಸಾಗರ ಸರೋವರದ ನೀರನ್ನ ನಿಲ್ಲಿಸಲು ಸ್ಥಳೀಯ ನಿವಾಸಿಗಳು ಮರಳಿನ ಚೀಲಗಳನ್ನ ಬಳಸುತ್ತಿದ್ದಾರೆ. ಪುರಸಭೆಯ ಮುಖ್ಯ ಎಂಜಿನಿಯರ್ಗಳು ನೆರವಾಗಿದ್ದು, ನೀರು ಹರಿಯುವಿಕೆ ದಿಕ್ಕು ಬದಲಿಸಲು ಮರಳಿನ ಚೀಲಗಳನ್ನ ರಸ್ತೆಗೆ ಹಾಕಿದ್ದಾರೆ. ಚಾನಲ್ ಗೇಟ್ಗಳನ್ನ ಸುಮಾರು ಮೂವತ್ತು ಇಂಚುಗಳಷ್ಟು ತೆರೆಯಲಾಗಿದೆ. ಗಂಗಾ ಯಮುನಾ ನದಿ ಉಕ್ಕಿ ಹರಿಯುತ್ತಿದ್ದು, ನೂರಾರು ಮನೆಗಳ ಮುಂದೆ ನದಿ ನೀರು ಹರಿಯೋಕೆ ಶುರುವಾಗಿದೆ. ಪ್ರಯಾಗ್ರಾಜ್ನ ಮನೆಗಳಿಗೆಲ್ಲ ಮೋರಿ ನೀರು ನುಗ್ಗಿದೆ. ಒಂದ್ ಕಡೆ ಕೊಳಚೆ ನೀರಿನಿಂದ ರಸ್ತೆಗಳು ಆವೃತವಾಗಿದ್ರೆ, ಇನ್ನೊಂದು ಕಡೆ ನದಿ ನೀರಿನಿಂದ ರಸ್ತೆಗಳೇ ಮುಳುಗಿ ಹೋಗಿ ಜನ ಮನೆ ಬಿಟ್ಟು ಬರೋದಕ್ಕೂ ಆಗದೆ ಒದ್ದಾಡುತ್ತಿದ್ದಾರೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲೂ ಮಹಾಮಳೆ ಅಬ್ಬರಿಸ್ತಾ ಇದೆ. ರಸ್ತೆಯಲ್ಲಿ ನೀರು ನಿಂತು ವಾಹನ ಸವಾರರು ಪರದಾಡ್ತಿದ್ದಾರೆ. ನಿನ್ನೆಯಿಂದ ನಿರಂತರವಾಗಿ ಮಳೆಯಾಗ್ತಾ ಇದ್ದು, ಇನ್ನೂ ಎರಡು ದಿನ ಮಳೆ ಎಚ್ಚರಿಕೆಯನ್ನ ನೀಡಿದೆ ಹವಾಮಾನ ಇಲಾಖೆ.
ಇದಿಷ್ಟು ಭಾರತದ ಕಥೆಯಾದ್ರೆ, ಪಾಕಿಸ್ತಾನದಲ್ಲಿ ಮೇಘ ಸ್ಫೋಟಕ್ಕೆ ಇಪ್ಪತ್ತಕ್ಕೂ ಹೆಚ್ಚು ಜನರ ಸಾವಾಗಿದೆ. ಪ್ರವಾಹದಲ್ಲಿ ಸಿಲುಕಿದವರ ರಕ್ಷಣೆಗೆ ಇದೇ ಮೊದಲ ಸಲ ಪಾಕಿಸ್ತಾನ ಸೇನಾ ಹೆಲಿಕಾಪ್ಟರ್ಗಳನ್ನ ಬಳಸ್ತಾ ಇದೆ. ಚಕ್ವಾಲ್ನಲ್ಲಿ ಮೇಘಸ್ಫೋಟದ ಜೊತೆ ಒಂದೇ ದಿನ ನಾನ್ನೂರ ಇಪ್ಪತ್ತೈದು ಮಿಲಿಮೀಟರ್ ಮಳೆಯಾಗಿ ಪ್ರವಾಹ ಸೃಷ್ಟಿಯಾಗಿದೆ. ಪಾಕಿಸ್ತಾನದ ಶೇಖುಪುರ, ಇಸ್ಲಾಮಾಬಾದ್, ರಾವಲ್ಪಿಂಡಿ, ನೊಲ್ಲಾಲೈ ಭಾಗದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. Bureau report, news eighteen.